ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ ಸಹಕಾರ ಕೊಡ್ತಿದ್ದ ಎಡಿಜಿಪಿ ಚಂದ್ರಶೇಖರ್ಗೆ ಸಹಕಾರ ಕೊಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ.
ಎಡಿಜಿಪಿ ಅವಹೇಳನ ಮಂತ್ರಿ ಕುಮಾರಣ್ಣ ಅವರು ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಭ್ರಷ್ಟ ಅಧಿಕಾರಿಗೆ.
ಎಲ್ಲರೂ ಮಾತಾಡಿದ್ದಾರೆ. ಇವತ್ತು ಈ ರಾಜ್ಯದ ಒಬ್ಬ ಮಾಜಿ ಪ್ರಧಾನಮಂತ್ರಿ ಮಕ್ಕಳಾದಂಥ, ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ, ಈ ರಾಜ್ ಈ ದೇಶದ ಒಬ್ಬ ಮಂತ್ರಿಗಳ, ಈ ದೇಶದ ಭ್ರಷ್ಟ ಅಧಿಕಾರಿ, ರಾಜ್ಯದ ಒಬ್ಬ ಭ್ರಷ್ಟ ಅಧಿಕಾರಿ ಒಬ್ಬ ಕುಮಾರಣ್ಣನವರಿಗೆ ಒಬ್ಬ ಕುಮಾರಣ್ಣನವರಿಗೆ ಅವಹೇಳನಕಾರಿಯಾಗಿ ಒಂದು ಪದವನ್ನು ಬಳಸ್ತಾರೆ. ಆ ಪದವನ್ನು ಬಳಸಿದಂಥ ಸಂದರ್ಭದಲ್ಲಿ ಇವತ್ತು ಅನೇಕ ಇವತ್ತು ನಮ್ಮ ರಾಜ್ಯಕ್ಕೆ ಮುಜುಗರ ಮಾಡುವಂತ ಪರಿಸ್ಥಿತಿ ಈ ಎ ಡಿ ಬಿ ಜಿ ಚಂದ್ರಶೇಖರ್ ಅವರು ನಿರ್ಮಾಣ ಮಾಡಿದ್ದಾರೆ. ನಾನಾದರೂ ಕೇಳದಷ್ಟೇ, ನಿನ್ನಂತ ಬೆಸ್ಟ್ ಅಧಿಕಾರಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಮುಖಾಂತರ ಒಬ್ಬ ಕಿಶೋರ್ ಚಂದ್ರ ಒಬ್ಬ ಇನ್ಸ್ಪೆಕ್ಟರ್ ಇಂದ ನಿನ್ನ ಇಪ್ಪತ್ತು ಕೋಟಿಯನ್ನು ಹಣವನ್ನು ಬೇಡಿಕೆ ಇಟ್ಟು ಎಫ್ I R ಹಾಕಿಸ್ಕೊಂಡಂತ ಒಬ್ಬ A D B G Chandrashekhar ಅವರು ಇವತ್ತು ನೀವು ಒಂದು ಸಂಸ್ಥೆನ ಒಬ್ಬ ಮುಖ್ಯಮಂತ್ರಿಯನ್ನು ತನಿಖೆ ಮಾಡೋಕ್ಕೆ ಆಗ್ತತ? ಇವತ್ತು ಜನ ನೋಡ್ತಾ ಇದ್ದಾರೆ. ಇವತ್ತು ಇವತ್ತು ನ್ಯಾಯ ಈ ರಾಜ್ಯಕ್ಕೆ ಸಿಗುತ್ತಾ ಇಂಥ ಭ್ರಷ್ಟ ಅಧಿಕಾರಿ ಬಿಟ್ಟು ತನಿಖೆ ಮಾಡ್ಸೋದಕ್ಕೆ? ಅದು ನಾನಾದ್ರೂ ಕೇಳ್ತಾರೆ, ಒಬ್ಬ ಈ ಭ್ರಷ್ಟ ಅಧಿಕಾರಿ ಒಂದು ರಾಜ್ಯಪಾಲರ ಕಚೇರಿಯನ್ನ ಇವತ್ತು ನನಗೆ ಒಂದು ತನಿಖೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯವನ್ನ ಲೆಟರ್ ಬರೀತಾರೆ ಒಬ್ಬ ಇವರು A D B G Chandrashekhar ಅವರು. ನಿಮ್ದೇನು ಹಿಮಾಚಲ ಪ್ರದೇಶ I S cadre ಏನು ಹಿಮಾಚಲ ಪ್ರದೇಶ ಕೇಡರ್ ಏನಿದೆ, ಈ ಕೂಡಲೇ ನೀವು ಏನು ಒಂದು ತಪ್ಪು ಸಂದೇಶ ಕೊಟ್ಟು ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಒಂದು ವರ್ಷಕ್ಕೆ ನೀವು ಈ ಕರ್ನಾಟಕ ರಾಜ್ಯಕ್ಕೆ ಬಂದು ಇವತ್ತು ನನ್ನ ಹೆಂಡತಿಗೆ ಹುಷಾರಿಲ್ಲ, ನನ್ನ ಮಕ್ಕಳಿಗೆ ಹುಷಾರಿಲ್ಲ, ಒಂದು ಒಂದು ಸರ್ಟಿಫಿಕೇಟ್ ತಗೊಂಡು ಇವತ್ತು ಈ ರಾಜ್ಯದಲ್ಲಿ ಇಲ್ಲೇ ಉಳ್ಕೊಂಡಿದ್ದೀರಾ. ನಾನಾದ್ರೂ ಈ ಮುಖ್ಯ ಕಾರ್ಯದರ್ಶಿ ಅವರಿಗೆ ಕೇಳದಿಷ್ಟೇ, ಈ ಕೂಡಲೇ ಕುಮಾರನ್ನ ಅವಹೇಳನಕಾರಿ ಮಾಡಿದಂತ ಎ ಡಿ ಬಿ ಚಂದ್ರಶೇಖರ್ನ ಕೂಡಲೇ ನಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆ ತೊಲಗಿಸ್ಬೇಕು ಅಂತಲಾದ್ರೂ ನಾನಾದ್ರೂ ಕೇಳ್ತೇನೆ, ಅಮಾನತುಗೊಳಿಸ್ಬೇಕು. ಈ ಕುಮಾರಣ್ಣವನ್ನ ಕ್ಷಮೆ ಕೇಳಬೇಕು, ಈ ರಾಜ್ಯದ ಜನತೆಯನ್ನು ಕ್ಷಮೆ ಕೇಳಬೇಕು, ಕೂಡಲೇ ಅವನ್ನ ಅಮಾನತುಗೊಳಿಸ್ಬೇಕು ಅಂತ ಈ ರಾ ಈ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಯನ್ನ ನಾನು ಮನವಿ ಮಾಡ್ತೇನೆ. ನಾನಾದ್ರೂ ಹೇಳೋದಷ್ಟೇ, ನೀವು ನೋಡ್ಬೋದು ಪ್ರತಿಯೊಂದು ಸಹ ಅವ್ರ ಮೇಲೆ ಎಫ್ I R ಆಗಿರೋಂಥದ್ದು.
ತೆಗೆದು ಇವತ್ತೇನು ಎ ಡಿ ಬಿ ಚಂದ್ರಶೇಖರ್ ಮೇಲೆ ಏನು ಎಫ್ I R ಆಗಿದೆ, ಏನು ಒಬ್ಬ ಕಿಶೋರ್ ಚಂದ್ರಶೇಖರ್ ಕಂಪ್ಲೇಂಟ್ ಮಾಡಿದ್ದಾರೆ, ಪ್ರತಿಯೊಂದು ಇಲ್ಲಿ ಕಾಪಿ ಇದೆ. ಯಾರ್ಯಾರಿಗೆ ಏನು ಮೋಸ ಮಾಡಿದ್ದಾರೆ, ಏನೇನು ಡಕಾರಿತ ಮಾಡಿದ್ದಾರೆ. ಇವತ್ತು ನಿಜವಾಗ್ಲೂ ನಮ್ಮ ಮಾಡಿದಂಥ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ದ್ರೋಹ. ಯಾವುದೇ ಕಾರಣಕ್ಕೂ ನಾವೆಲ್ಲರೂ ಇವತ್ತು ಇವತ್ತು ನಮ್ಮ ತಾಲೂಕು ಒಂದೇ ಅಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಘಟಕ ಇವತ್ತು ಎಲ್ಲ ಕಡೆಗೂ ಸ್ಟ್ರೈಕ್ ಮಾಡ್ತಿದೆ. ಇವತ್ತು ನಮ್ಮ ತಾಲೂಕಿನ ದಂಡಾಧಿಕಾರ ಮುಖೇನ, ಇವತ್ತು ನಾವು ತಾಲೂಕು ದಂಡಾಧಿಕಾರಿಗಳ ಮುಖೇನ ಇವತ್ತು ನಮ್ಮ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಮುಟ್ಟಿಸ್ತೇವೆ, ನಮ್ಮ ಮನವಿಯನ್ನು ಮುಟ್ಟಿಸ್ತೇವೆ. ಆ ದೆಸೆಯಿಂದ ಇವತ್ತು ನಮ್ಮ ತಾಲೂಕು ದಂಡಾಧಿಕಾರಿ ನಮ್ಮ ಜೊತೆಗಿದ್ದಾರೆ. ನಮ್ಮ ಮನವಿ ಪತ್ರವನ್ನು ಅರ್ಪಿಸ್ತೇವೆ. ಎಡಿಬಿಜಿ ಚಂದ್ರಶೇಖರ್ಗೆ ದಿಕ್ಕ ಬೆಸ್ಟ್ ಎಡಿಬಿಜಿ ಚಂದ್ರಶೇಖರ್ ಅವರಿಗೆ, ಬೆಸ್ಟ್ ಎಡಿಬಿಜಿ ಚಂದ್ರಶೇಖರ್ ಅವರಿಗೆ, ಬೆಸ್ಟ್ ಮುಖ್ಯಮಂತ್ರಿ ಅವರಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ಬೆಸ್ಟ್ ಎಡಿಬಿಜಿ ಚಂದ್ರಶೇಖರ್ ಅವರಿಗೆ, ಲೂಟಿಕೋರ ಚಂದ್ರಶೇಖರ್ ಅವರಿಗೆ, ಅಮಾಯಕ ಚಂದ್ರಶೇಖರ್, ಅಮಾಯಕ ಒಬ್ಬ ಇನ್ಸ್ಪೆಕ್ಟರ್ ಕಿಶೋರ್ ಚಂದ್ರ ಅವರಿಂದ ಲೂಟಿ ಹೊಡೆದಂತ ಹಣ ವಾಪಸ್ ಕೊಡಲೇಬೇಕು, ಕೊಡಲೇಬೇಕು.